ಕಾಂಗ್ರೆಸ್ ಪಕ್ಷ ನಮ್ಮಲ್ಲಿಯ ದೆಹಲಿಯ ನಾಯಕರು ಇದ್ರ ಬಗ್ಗೆ ಅನಾಲಿಸಿಸ್ ಮಾಡ್ತಾ ಇದ್ದಾರೆ. ಆ ಅನಾಲಿಸಿಸ್ ಮಾಡಿದ್ಮೇಲೆ ಸತ್ಯ ಏನನ್ನೋದು ಹೊರಗೆ ಬರ್ತದೆ. ಬಟ್ ಮೇಲ್ನೋಟಕ್ಕೆ ಇವತ್ತೊಂದು ದಿವಸ 90% ಸ್ಟ್ರೈಕ್ ಏನಿದೆ, ಬಹುಶಃ ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಯಾವ ಚುನಾವಣೆಯಲ್ಲೂ ಕೂಡ 90% ಸ್ಟ್ರೈಕ್ ಆಗಿಲ್ಲ. ಹಿಂಗಾಗಿ ಸಹಜವಾಗಿ ಇವತ್ತೊಂದು ದಿವಸ ಏನೋ ಒಂದು ರೀತಿಯ ಒಂದು ಸಂಶಯ ಉತ್ಪನ್ನ ಆಗ್ತದೆ. ಅದೇನೇ ಇರಲಿ, ಇವತ್ತು ಜನ ತೀರ್ಪು ಏನು ಕೊಟ್ಟಿದ್ದಾರೆ, ಜನರ ತೀರ್ಪನ್ನು ನಾವು ತಲೆಬಾಗಿ ಒಪ್ತೇವೆ, ತೀರ್ಪನ್ನು ಒಪ್ತೇವೆ. ಮಹಾಗಠಬಂಧನಕ್ಕೆ ಯಾರು ಮತ ಹಾಕಿದಾರೋ ಅವ್ರಿಗೆ ಅಭಿನಂದನೆಗಳು ಕೂಡ ಸಲ್ಲಿಸ್ತೇವೆ. ಹೀಗಾಗಿ ನೋಡೋಣ ಅಂತ ನಮ್ಮ ರಿಸರ್ಚ್ ಟೀಮ್ ಏನಿದೆ ದೆಹಲಿಯಲ್ಲಿ ಏನೆಲ್ಲ ಅನಾಲಿಸಿಸ್ ಮಾಡ್ತದೆ, ಅದಾದಮೇಲೆ ಮುಂದೆ ಟೇಕ್ ಓವರ್ ಮಾಡ್ತಾರೆ. ನಾನೀಗ ಅದನ್ನು ಹೇಳುವಷ್ಟು ನನಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ. ಆದರೆ ಓಟ್ ಚೋರಿ ಆಗಿದ್ದು ಆಳಂದಲ್ಲಿ ನೋಡಿದ್ದೀರಿ, 75 ರೂಪಾಯಿ 75 ಪೈಸೆ ರೂಪಾಯಿನಲ್ಲ ಒಂದು ಓಟಿಗೆ, ಅದಲ್ಲ ನಿಮಗೂ ಗೊತ್ತದು, ಹೌದಿಲ್ರಿ? 75 ರೂಪಾಯಿ ಅದಲ್ಲ ಒಂದು ಓಟಿಗೆ. ಅದಕ್ಕೆ ಬಾಯಿ ಬಿಡ್ತಾ ಇಲ್ಲ ನೋಡಿ. ಹಿಂಗೆಲ್ಲ ನಮ್ಮ ಮಾಡಿದ್ದನ್ನು ನೋಡಿದ್ದೀವಿ. ಅಲ್ಲಿ ನಮ್ಮ ಪಾರ್ಲಿಮೆಂಟ್ನಲ್ಲಿ ಬೆಂಗಳೂರು ಇದರಲ್ಲಿ ಸೆಂಟ್ರಲಲ್ಲಿ ಅಲ್ಲಾಗಿದ್ದನ್ನು ನೋಡಿದ್ದೀವಿ. ಎಲ್ಲೋ ಒಂದು ಕಡೆ ಎಲೆಕ್ಷನ್ ಕಮಿಷನ್ನು ಈ ರಿಫಾರ್ಮ್ಸ್ ತರಬೇಕು ಅವರು. ಸುಮ್ಮನೆ ಅಫಿಡವಿಟ್ ಹಾಕಿ ಅದು ಮಾಡಿ ಇದು ಮಾಡಿ ಅಂತ ಆಗೋದು ಬೇಡ. ರಿಫಾರ್ಮ್ಸ್ ತಂದು ಇವತ್ತು ದಿವಸ ಚುನಾವಣೆ ಪಾರದರ್ಶಕವಾಗಿ ಆಗಬೇಕು. ನಾವು ಕೇಳೋದೇನು, ಏನು ಕಾಂಗ್ರೆಸ್ ಸಹಾಯ ಮಾಡೋದು ಕೇಳ್ತೀವ? ಪಾರದರ್ಶಕವಾಗಿ. ಆ ಪಾರದರ್ಶಕವಾದ್ಮೇಲೆ ಆ ಚುನಾವಣೆ ಆದಮೇಲೆ ಸೋಲು ಗೆಲುವು ನಾವು ಒಪ್ಕೊಳ್ಳೇಬೇಕಾಗ್ತದೆ. ಆವಾಗ ನಾವು ಸೋತ್ರು ಕೂಡ ಒಪ್ಕೊಳ್ಬೇಕಾಗ್ತದೆ, ಯಾಕಂದ್ರೆ ಪಾರದರ್ಶಕವಾಗಿರ್ತದೆ. ಅನಾಲಿಸಿಸ್ ಮಾಡ್ತಾ ಇದ್ದಾರೆ, ಮತ್ತೆ ನೋಡೋಣ ಸೆಂಟ್ರಲ್ ಟೀಮು.
ಸರ್, ಅವ್ರು 64 ಲಕ್ಷ ಓಟ್ ಚೋರಿ ಅದು ಅಂತ ಹೇಳಿದ್ರು ಸರ್. ಒಂದೇ ಒಂದು ಸಾಕ್ಷಿ
ನೋಡಿ, ನನಗೆ ಯಾರಿಗೆ ಸಾಕ್ಷಿ ಇಲ್ಲೇ ಇದಲ್ಲ, ಪಾಳನ್ನಾಗೆ ಇಲ್ಲೇ ಇದೆ, ಸೆಂಟ್ರಲ್ನಾಗಿದೆ, ಬೆಂಗಳೂರಿನಲ್ಲಿ ಸಾಕ್ಷಿ ಬೇಕಾದಷ್ಟಿದೆ.
ಬಿಹಾರದಲ್ಲಿ.
ಯಾಕೆ ಇಲೆಕ್ಷನ್ದವ್ರು ಎಲ್ಲ ಕಮಿಷನ್ದವ್ರು ಎಲ್ಲಾನು ಲಿಂಕ್ಸ್ ಎಲ್ಲ ಡಿಲೀಟ್ ಮಾಡಿದ್ರು? ಸುಮ್ಮನೆ ಬಿಡಿ ಅದೆಲ್ಲ, ಅದು ಬಿಡಿ. ಅದು ಬಿಹಾರದ ಬಗ್ಗೆ ನಾನು ಹೇಳ್ತೇನಲ್ಲ, ಸೆಂಟ್ರಲ್ ಟೀಮ್ ಅನಾಲಿಸಿಸ್ ಮಾಡ್ತಾ ಇದ್ದಾರೆ. ಆ ಅನಾಲಿಸಿಸ್ ಮಾಡಿದ್ಮೇಲೆ ಅಲ್ಲಿ ಡೆಲ್ಲಿದಿಂದ ರಿಲೀಸ್ ಆಗ್ತದೆ, ರಾಜ್ಯದಾಗೂ ರಿಲೀಸ್ ಆಗ್ತದೆ, ನಾವು ರಿಲೀಸ್ ಮಾಡ್ತೀವಿ ಅಂತ. ಆಯ್ತಾ? Next question.
ಮೋದಿಯವರು ಎಲೆಕ್ಷನ್ Commission ದುರುಪಯೋಗ ಇಷ್ಟು ದಿನ.
ಕಾಂಗ್ರೆಸ್ ಮುಖಂಡರು ಏನ್ ಹೇಳ್ತಾರೆ?
ಹಾ,
ಕಾಂಗ್ರೆಸ್ ಮುಖಂಡರು ಹೇಳಿದ್ರು, ನಾವು ಸರ್ಕಾರ ರಚನೆ ಆದ್ಮೇಲೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿ ದುಡ್ಡು ಹಾಕಿದ್ವಿ, ಆದ್ರೆ ಬಿಹಾರದಲ್ಲಿ ಚುನಾವಣೆ ಮುಂಚೆನೆ ದುಡ್ಡು ಹಾಕಿದ್ರು 10,000.
ಹೌದು, ಅದು ಒಂದು ಕಾರಣ. ಬಿಹಾರದಲ್ಲಿ ಮಹಾರಾಷ್ಟ್ರದಲ್ಲಿ 6 ತಿಂಗಳು ಮೊದಲು ಹಾಕಿದ್ರು ಲಾಡ್ಕಿ ಬೇನ. ನಾವು ಸರ್ಕಾರ ಬಂದ್ಮೇಲೆ ಗ್ಯಾರಂಟಿಗಳನ್ನ ಹೇಳಿದ್ದೀವಿ.
ಮೊದಲು ಕೊಟ್ಟು ಇದು ಪ್ರಶ್ನೆ ಪ್ರಾರಂಭ ಮಾಡಿದ್ದಿಲ್ಲ ನಾವು. ಗ್ಯಾರಂಟಿಯನ್ನು ಹೇಳಿದ್ದೀವಿ. ಆ ಪ್ರಕಾರ ನಾವು ನುಡಿದಂತೆ ನಡೆದಿದ್ದೀವಿ. ಆರಿಸಿ ಬಂದ ಮೇಲೆ ಜನರಿಗೆ ಮಾತನ್ನು ಕೊಟ್ಟಿದ್ದೆ, ಉಳಿಸ್ಕೊಂಡಿದ್ದೀವಿ, ನುಡಿದಂತೆ ನಡೆದಿದ್ದೀವಿ ನಾವು. ಆದ್ರೆ ಇಲ್ಲಿ ಅದು ಅಮಿಷ. ಚುನಾವಣೆಗೆ ಮುಂಚೆ ಅದೇನೋ 10,000 ರೂಪಾಯಿ ಕೊಟ್ಟಂಗೆ ಅದು ಸರ್ಕಾರ ರೊಕ್ಕ.
ಅಕೌಂಟ್ ಅಂತ ಹೋಗಿದೆ
ಅಕ್ಕ ಅದೇ 10,000 ರೂಪಾಯಿ ಏನ್ರಿ 10,000 ರೂಪಾಯಿ ಅದನ್ನ ಒಂದು ಓಟಿಗೆ ಕೊಟ್ಟಂಗೆ ಅದು ಕರೆಕ್ಟ್ ಹೌದಲ್ಲೋ?
1 ಕೋಟಿ 50 ಲಕ್ಷ.
ನಿಮಗೂ ಗೊತ್ತಲ್ಲ ಸತ್ಯ ಅನ್ನೋದು. ಸುಮ್ಮನೆ ಯಾಕೆ ನೀವು ಮಾತಾಡ್ತೀರಿ? ಅಫಿಷಿಯಲಿ ಕೊಟ್ಟಂಗೆ ಗೌರ್ಮೆಂಟ್ ಹಣ, ಪಕ್ಷದ ಹಣ ಅಲ್ಲ, ಕ್ಯಾಂಡಿಡೇಟ್ ಹಣ ಅಲ್ಲ, ಗೌರ್ಮೆಂಟ್ ಹಣ ಏನ್ರಿ?
ಸರ್. ಅವಾಗ ಯಾವ ವಿರೋಧ ಮಾಡಲಿಲ್ಲ ಸರ್. ಪ್ರಚಾರದ ವೇಳೆ ಇದನ್ನ ಯಾರು ವಿರೋಧ ಮಾಡಲಿಲ್ಲ ಸರ್.
ಮಾಡಿದಾರಲ್ಲ, ವಿರೋಧ ಮಾಡಿದಾರ, ಅದನ್ನ ಮಾಡಿದಾರೆ.
ಅಲ್ಲ, ಗಟ್ಟಿಯಾಗಿ ಮಾಡಲಿಲ್ಲ ಸರ್.
ನೀವು ಮಾಧ್ಯಮದವ್ರು ಮಾಡ್ಬೇಕಲ್ಲಪ್ಪ ನೀವು, ಇದು ಸರಿಯಲ್ಲ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲೇ ಇದು ಈ ರೀತಿ ಇದು ಓಟ್ ಖರೀದಿ ಮಾಡುವಂಥದ್ದು ಅಂತ ಹೇಳಿ ನೀವು ಹಾಕ್ಬೇಕಲ್ಲ. ನೀವು ಮೀಡಿಯಾದವರು, ನೀವು ಯಾಕೆ ಹಾಕ್ಲಿಲ್ಲಪ್ಪ?
ಅದು ಬಂದಿದೆ ಸರ್.
ಹಾ, ಹಾಕ್ಬೇಕಾಗಿತ್ತು ಮೀಡಿಯಾದವರು. ನೀವು ಶಾಂತ ಇರ್ತೀರಿ ಕೆಲವೊಂದು ವಿಚಾರದಲ್ಲಿ.
ಸರ್, CM
ಸರ್, ಇಷ್ಟು ದಿನ ಈಗ narendra modi ಅವರು
ಹೋಗ್ಬಿಡಿ.
sir sir
sir ED, IT ಅವನ್ನೆಲ್ಲ ದುರುಪಯೋಗ ಮಾಡ್ಬೋದು. ಈ ಚುನಾವಣಾ ಆಯೋಗನು ದುರುಪಯೋಗ ಮಾಡುವಂತ ಮೂಲಕ ಈ ತರ.
ಮೇಲ್ನೋಟಕ್ಕೆ ಮತ್ತು ಕೆಲವೊಂದು ವಿಷಯಗಳು ಅದನ್ನ ದೃಢೀಕರಿಸ್ತಾವೆ. ಆಳಂದಾಗಲಿ, ಬೆಂಗಳೂರು ಸೆಂಟ್ರಲ್ ಆಗಲಿ, ಮತ್ತು ಬೇರೆ ಬೇರೆ ಕಡೆ, ಮತ್ತು ಈಗ 90% ಸ್ಟ್ರೈಕು ರೇಟು, ಮತ್ತು ಇಲೆಕ್ಷನ್ ಕಮಿಷನ್ದವರು ಅದನ್ನು ತನಿಖೆ ಮಾಡೋ ಬದಲಿ ಅಫಿಡವಿಟ್ ಹಾಕಿ ಒಬ್ಬ parliament opposition leader, parliament member ಅವರು ರಾಹುಲ್ ಗಾಂಧಿ, ಸೆಂಟ್ರಲ್ ಕೇಂದ್ರ ಲೋಕಸಭೆಯಲ್ಲಿ ಅಪೋಸಿಷನ್ ಲೀಡರು ಅಂದ್ರೆ ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತಾರೆ. ಅವ್ರಿಗೆ ನೀ ಅಫಿಡವಿಟ್ ಹಾಕಂತ ಕೇಳ್ತೀರಿ. ಓದ್ ತಗೊಂಡೇ ಅವರು ಲೋಕಸಭಾ ಮೆಂಬರ್ ಆಗಿರ್ತಾರಲ್ಲ, ಓದ್ ತಗೊಂಡೇ ಅವರು ಲೋಕಸಭಾ ಅಪೋಸಿಷನ್ ಲೀಡರ್ ಆಗಿರ್ತಾರಲ್ಲ, ಅವ್ರಿಗೆ ಅಫಿಡವಿಟ್ ಹಾಕಂತ ಕೇಳ್ತಾರ. ನಾವು ಸುಧಾರಣೆ ಆಗ್ತೀವಿ, ನಾವು ತನಿಖೆ ಮಾಡ್ತೀವಿ ಅಂತ ಹೇಳೋದಲ್ಲ.
ಅಪಾಯಿಂಟ್ಮೆಂಟ್ ಹಾಕ್ಬಿಟ್ಟಿದ್ರೆ ಸರ್.
ಯಾಕೆ ಹಾಕ್ಬೇಕು?
ಸರ್, ಹಾಕ್ಬಿಟ್ಟಿದ್ರೆ ಇದ್ರ
ಯಾಕೆ ಯಾಕೆ ಹಾಕ್ಬೇಕು ಯಾಕೆ? ಅರೆ ಅದು ಅವಶ್ಯಕತೆ ಇದ್ರೆ ಹಾಕ್ತಿತ್ತು.
ಸತ್ಯ.
ಅರೆ he is a opposition leader, shadow prime minister, is elected Lok Sabha member.
ಈಗ ಅವ್ರು ಕೇಳ್ತಾ ಇರೋದು ಅದೇ ಸರ್. ಈಗ ಹಾಕ್ಬಿಟ್ಟಿದ್ರೆ ಎಲೆಕ್ಷನ್ ಕಮಿಷನ್ ಒಂದು ಹಾಕ್ಲಿ.
ಯಾರು ಅದಕ್ಕೆ ಯಾಕಪ್ಪ? ಅದು ಅವ ಕಾನೂನಿನಲ್ಲಿ ಅವಶ್ಯಕತೆ ಇದ್ರೆ ಹಾಕ್ತಿತ್ತು. ಸುಮ್ಮನೆ ಹಾಕಂದ್ರೆ ಅವ್ರ ಎಲೆಕ್ಷನ್ ಕಮಿಷನ್ ಏನದು ಅದು ಸುಪ್ರೀಮ, ಸಂವಿಧಾನಕ್ಕಿಂತ ಹೆಚ್ಚಿಂದ ಅದು. ಎಲೆಕ್ಷನ್ ಕಮಿಷನ್ ಸಂವಿಧಾನ ಮೇಲದೆಯಾ? ಸಂವಿಧಾನ ಪ್ರಕಾರ ಇವತ್ತು ಸಹ ನಡ್ಕೋತೀವಿ. ಸಂವಿಧಾನ ಬಿಟ್ಟು ನೀವು ಇವರು ಸುಪ್ರೀಂ ಆಗಕ್ಕೆ ಹೋದ್ರೆ ಯಾರು ಕೇಳ್ತಾರ ಅದಕ್ಕೆ?